ಇನ್ನೊಂದು ಸಣ್ಣದೊಂದು ಒಂದು ಪುಟ್ಟ ಒಂದು ವಿಷಯವನ್ನು ಇಟ್ಕೊಂಡು ನಿಮ್ಮೊಂದಿಗೆ ಚರ್ಚೆಗೋಸ್ಕರ ಬಂದಿದ್ದೇನೆ. ಇವತ್ತಿನ ಈ ಎರಡನೆಯ ವಿಷಯ ಯಾವುದಪ್ಪ ಅಂತಂತಂದರೆ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಅಂತೇಳಿ, ಸರಿನಾ? ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಇದು ಏನಂತಂದರೆ, ಇಲ್ಲಿ ನರ್ವಸ್ ನರ್ವಸ್ ಸಿಸ್ಟಮ್ ಏನಿರುತ್ತೆ ಅಂದರೆ ಯಾವುದೇ ಒಂದು ನರಮಂಡಲ ಇರುತ್ತೆ. ಆ ನರಮಂಡಲದಲ್ಲಿ ಒಂದು ಸಿನಾಪ್ಸಿಸ್ ಅಂತ ಇರುತ್ತೆ. ಎರಡು ನರಗಳೇನಿರ್ತವೆ ಅವು ಬಂದು ಒಂದು ಕಡೆ ಜಾಯಿನ್ ಆದಾಗ ಅಲ್ಲಿ ನಿಮಗೆ ಒಂದು ಬ್ರಿಡ್ಜ್ ಥರ ಬರಬೇಕು. ಆ ಬ್ರಿಡ್ಜ್ ಥರ ಬರೋದೇ ಈ ಸಿನಾಪ್ಸಿಸ್, ಸರಿನಾ? ಈ ಸಿನಾಪ್ಸಿಸ್ ಅಂತಂದರೆ ಎರಡು ನರಗಳು ಬಂದು ಸೇರುವಂತಹ ಒಂದು ಜಾಗ. ಆ ಜಾಗದಲ್ಲಿ ಏನಾಗ್ಬಿಡುತ್ತೆ, ಒಂದಿಷ್ಟು ನರ್ವು ಕಟ್ಟಾಗಿರುತ್ತೆ, ಅಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಸರಿನಾ? ಅಂದರೆ ಇವಾಗ ನಿಮಗೆ ಈ ಒಂದು ಕರೆಂಟು ಟ್ರಾನ್ಸ್ಮಿಷನ್ ಆಗಿ ಬರುತ್ತೆ ಅಂತ ಇಟ್ಕೊಳ್ಳಿ. ಅಲ್ಲೊಂದು ವೈರ್ ಏನಾದರೂ ಕಟ್ಟಾಗಿತ್ತು ಅಂತಂತಂದರೆ ಆ ಟ್ರಾನ್ಸ್ಮಿಷನ್ನು ಮುಂದಕ್ಕೆ ಹೋಗೋದಿಲ್ಲ. ಅದು ಯಾವಾಗ ಮುಂದಕ್ಕೆ ಹೋಗುತ್ತೆ ಅಂದರೆ ಈ ಮುನ್ ಹಿಂದಿನ ವೈರು ಮುಂದಿನ ವೈರು ಎರಡೂ ಇನ್ನೊಂದು ಏನೋ ವೈರ್ ಜೊ ವೈರ್ ಜೊತೆಗೆ ಅದು ಗಂಟು ಹಾಕ್ಕೊಂಡಾಗ ಮಾತ್ರನೇ ಅದು ನೀವು ಒಂದು ವೈರ್ನಿಂದ ಇನ್ನೊಂದು ವೈರ್ಗೆ ಆ ಎಲೆಕ್ಟ್ರಿಕಲ್ ಕರೆಂಟು ಟ್ರಾನ್ಸ್ಮಿಷನ್ ಆಗುತ್ತೆ. ಸೊ ಇದು ನಿಮಗೆ ಚೆನ್ನಾಗಿ ಗೊತ್ತಿರುವಂತಹ ವಿಷಯ. ಆದರೆ ಇಲ್ಲಿಗೆ ನರಮಂಡಲದಲ್ಲಿ ಏನಿರುತ್ತೆ, ಒಂದು ನರ ಇರುತ್ತೆ, ಇನ್ನೊಂದು ನರ ಇರುತ್ತೆ, ನ್ಯೂರಾನ್ ಅಂತ ಹೇಳ್ತೀವಿ. ಒಂದು ನ್ಯೂರಾನು ಇನ್ನೊಂದು ನ್ಯೂರಾನು ಎರಡೂ ಒಂದು ಕಡೆ ಬಂದು ಸೇರ್ಕೊಳ್ತವೆ. ಆದರೆ ಅವೆರಡಕ್ಕೂ ಕನೆಕ್ಷನ್ ಇರಲ್ಲ, ಅವೆರಡರ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ನ ನಾವು ಸಿನಾಪ್ಟಿಕ್ ಕ್ಲೆಫ್ಟ್ ಅಂತ ಹೇಳ್ತೀವಿ. ಆ ಸಿನಾಪ್ಟಿಕ್ ಕ್ಲೆಫ್ಟ್ ಈ ಮಧ್ಯದಲ್ಲಿ ನಿಮಗೆ ಈ ಕಡೆಯಿಂದ ಆ ಕಡೆಗೆ ದಾಟೋದಕ್ಕೆ, ಅಂದರೆ ಏನು ನರ್ವಲ್ ನರ್ವಸ್ ಇಂಪಲ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಒಂದು ಏನು ಮಿಂಚು ಅಂತ ಇರುತ್ತೆ. ಆ ಮಿಂಚು ಒಂದು ನರದಿಂದ ಇನ್ನೊಂದು ನರಕ್ಕೆ ಅದು ಟ್ರಾನ್ಸ್ಮಿಷನ್ ಆಗಬೇಕು ಅಂತಂದರೆ ಅಲ್ಲಿ ಏರ ಬೇರೆ ಇನ್ನೂ ಒಂದು ಸಿಸ್ಟಮ್ ಬೇಕು. ಆ ಸಿಸ್ಟಮ್ ಯಾವುದಪ್ಪ ಅಂತಂದರೆ ನಿಮಗೆ ಅಲ್ಲಿ ನ್ಯೂರ ನರ್ವ್ ಟ್ರಾನ್ಸ್ಮಿಷನ್ ಮಾಡಲಿಕ್ಕೆ ಇರುವಂಥ ಒಂದಿಷ್ಟು ಕೆಮಿಕಲ್ಸ್ ಇರ್ತವೆ, ಸರಿನಾ? ಆ ಕೆಮಿಕಲ್ಸ್ಗಳು ಏನಿರ್ತವೆ ಅಥವಾ ರಾಸಾಯನಿಕಗಳೇನಿರ್ತವೆ, ಆ ರಾಸಾಯನಿಕಗಳೇನು ಮಾಡ್ತವೆ, ಆ ಒಂದು ಗ್ಯಾಪ್ನ ಮಧ್ಯದಲ್ಲಿ ಬ್ರಿಡ್ಜ್ ಮಾಡ್ತವೆ, ಸರಿನಾ? ಅವೆರಡರ ಮಧ್ಯದಲ್ಲಿ ಹೋಗಿ ಸೇರಿಕೊಂಡು ಈ ನರ ಏನಿದೆ, ಏನು ಮಿಂಚು ಅಥವಾ ಇಂಪಲ್ಸ್ ಅಂತ ಏನು ಹೇಳ್ತೀವಿ, ಈ ಇಂಪಲ್ಸು ಒಂದು ನರದಿಂದ ಇನ್ನೊಂದು ನರಕ್ಕೆ ಟ್ರಾನ್ಸ್ಮಿಷನ್ ಆಗೋದಕ್ಕೆ ಸಹಾಯ ಮಾಡ್ತವೆ, ಸರಿನಾ? ಸೊ ಯಾವಾಗ ಅವು ಸಹಾಯ ಮಾಡ್ತವೆ ಆಗ ನಿಮಗೆ ಈ ಒಂದು ನರದಿಂದ ಇನ್ನೊಂದು ನರಕ್ಕೆ ಆ ಒಂದು ಮಿಂಚು ಅಥವಾ ಇಂಪಲ್ಸ್ ಏನಿದೆ ಅದು ಟ್ರಾನ್ಸ್ಮಿಷನ್ ಆದಾಗ ಅದು ಮತ್ತೆ ಮುಂದಕ್ಕೆ ಹೋಗಿ ಇನ್ನೂ ಒಂದು ಕಡೆ ಎಲ್ಲೋ ಮುಂದೆ ಎಲ್ಲೋ ಒಂದು ಕಡೆ ಇದೇ ಥರ ಜಂಕ್ಷನ್ ಇರುತ್ತೆ. ಆ ಜಂಕ್ಷನ್ನ ದಾಟ್ಕೊಂಡು ಯಾವ ಬ್ರೈನ್ ಯಾವ ಜಾಗಕ್ಕೆ ಹೋಗಿ ಆ ಒಂದು ಇನ್ಫಾರ್ಮೇಷನ್ ತಲುಪಬೇಕಾಗಿದ್ದು ಅದು ತಲುಪುತ್ತೆ. ಅಕಸ್ಮಾತ್ ಈ ಗ್ಯಾಪ್ ಏನಾದ್ರೂ ಸರಿಯಾಗಿ ಕ್ಲೋಸ್ ಆಗಲಿಲ್ಲ ಅಂತಂದರೆ, ಕ್ಲೋಸ್ ಆಗೋದಕ್ಕೆ ನಾನು ಹೇಳ್ದಂಗೆ ಆವಾಗಲೇ ಒಂದು ಕೆಮಿಕಲ್ ಇರುತ್ತೆ, ಅಥವಾ ಒಂದು ಹಾರ್ಮೋನ್ ಇರುತ್ತೆ, ಅಥವಾ ಒಂದು ಯಾವುದೋ ಒಂದು ಏನು ಒಂದು ರಾಸಾಯನಿಕ ಇರುತ್ತೆ. ಈ ಒಂದು ರಾಸಾಯನಿಕ ಅಕಸ್ಮಾತ್ ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಅಲ್ಲಿ ಏನಾಗ್ಬಿಡುತ್ತೆ, ಅಲ್ಲಿ ನಿಮಗೆ ಗ್ಯಾಪ್ ಸೃಷ್ಟಿಯಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈ ನರದ ಇಂಪಲ್ಸ್ ಏನಿರುತ್ತೆ ಅಥವಾ ಮಿಂಚು ಏನಿರುತ್ತೆ, ಈ ಮಿಂಚು ಟ್ರಾನ್ಸ್ಮಿಟ್ ಆಗದಂಗೆ ಒಂದೇ ಕಡೆ ಉಳ್ಕೊಂಡ್ಬಿಡುತ್ತೆ. ಒಂದೇ ಕಡೆ ಉಳ್ಕೊಂತು ಅಂತಂದರೆ ಆವಾಗ ನಿಮಗೆ ಇನ್ಫಾರ್ಮೇಷನ್ ಪಾಸ್ ಆಗಲ್ಲ. ಇನ್ಫಾರ್ಮೇಷನ್ ಪಾಸ್ ಆಗಲಿಲ್ಲ ಅಂತಂದರೆ ನಿಮಗೆ ಅಲ್ಲಿ ಪ್ಯಾರಲೈಸಿಸ್ ಅಂತ ಹೇಳ್ತೀವಿ, ಅಥವಾ ನಿಮಗೆ ಆ ಒಂದು ಫಂಕ್ಷನ್, ಆ ಒಂದು ಕೆಲಸ ಏನಾಗಬೇಕಾಗಿತ್ತು ಅದು ಆಗದೇ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಇದಕ್ಕೆ ನಾವು ಪ್ಯಾರಲೈಸಿಸ್ ಅಂತ ಹೇಳ್ತೀವಿ, ಅಥವಾ ಒಂದು ಸಿಸ್ಟಮ್ ಫೇಲ್ಯೂರ್ ಅಂತ ಅಂತ ಅಂದ್ಕೊಂತೀವಿ ನಾವು. ಅದಕ್ಕೋಸ್ಕರ ಈ ರೀತಿ ಆಗದೆ ಇರೋದಕ್ಕೆ ಈ ಒಂದು transmission of impulse from one nerve to another nerve ಆಗಬೇಕು ಅಂದರೆ ಇವೆರಡರ ಮಧ್ಯದಲ್ಲಿ ಗ್ಯಾಪ್ ಸರಿಯಾಗಿ ಕ್ಲೋಸ್ ಆಗಬೇಕು, ಮತ್ತು ಅದರಿಂದ ಇನ್ಫಾರ್ಮೇಷನ್ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಹೋಗಬೇಕು ಅಂದರೆ ಒಂದು ಸಿಸ್ಟಮ್ ಇರುತ್ತೆ, ಅದೇ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಅಂತೇಳಿ. ಸೊ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಅಂತ ಈಗ ಗೊತ್ತಾಯ್ತಲ್ಲ, ಒಂದು ನರ ಇನ್ನೊಂದು ನರದಲ್ಲಿ ಬಂದಾಗ ಅವೆರಡನ್ನೂ ಒಂದು ಜಂಕ್ಷನ್ನ ಕ್ರಿಯೇಟ್ ಮಾಡ್ಕೋತವೆ. ಅದಕ್ಕೆ ನಾವೇನು ಹೇಳ್ತೀವಿ, ಸಿನಾಪ್ಸಿಸ್ ಅಂತ ಹೇಳ್ತೀವಿ. ಈ ಸಿನಾಪ್ಸಿಸಲ್ಲಿರುವಂತಹ ಒಂದಿಷ್ಟು ಗ್ಯಾಪ್ ಏನಿದೆ, ಆ ಗ್ಯಾಪ್ನ ಫಿಲಪ್ ಮಾಡೋದಕ್ಕೆ ಕೆಲವೊಂದಿಷ್ಟು ರಾಸಾಯನಿಕಗಳು ಬರ್ತವೆ. ಆ ರಾಸಾಯನಿಕಗಳನ್ನು ಬಂದಾಗ ಅಲ್ಲಿ ಈ ಗ್ಯಾಪ್ನ ಏನು ಮಾಡ್ತವೆ, ಅವು ಕ್ಲೋಸ್ ಮಾಡ್ತವೆ. ಈ ಥರ ಕ್ಲೋಸ್ ಆದಾಗ ನಿಮಗೆ ಈ ಇನ್ಫಾರ್ಮೇಷನ್ನು ಈ ಕಡೆ ದಡದಿಂದ ಇನ್ನೊಂದು ದಡಕ್ಕೆ ಟ್ರಾನ್ಸ್ಮಿಷನ್ ಆಗಿ ಏನು ನಮಗೆ ಬಂದಿರುವಂತಹ ಇಂಪಲ್ಸ್ ಏನಿದೆ ಇಲ್ಲಿಂದ ಹಿಡ್ಕೊಂಡು ಹಿಂಗೆ ಹೋಗುತ್ತೆ, ಇಲ್ಲಿ ಮುಂದಕ್ಕೆ ಮುಂದಕ್ಕೆ ಕಂಟಿನ್ಯೂ ಆಗುತ್ತೆ ಈ ಒಂದು ಇನ್ಫಾರ್ಮೇಷನ್ನು. ಸೊ ಈ ಥರ ಇನ್ಫಾರ್ಮೇಷನ್ ಟ್ರಾನ್ಸ್ಮಿಟ್ ಆದಾಗ ನಿಮಗೆ ನರಗಳು ಕೆಲಸಗಳು ಮಾಡ್ತಾ ಇರ್ತವೆ. ನರ ಕೆಲಸ ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಪಾಸ್ ಆಗಿದ ತಕ್ಷಣ ನಿಮ್ಮ ಸ್ನಾಯುಗಳು ಏನಿರ್ತವೆ ಅವು ಕೂಡ ಕೆಲಸ ಮಾಡ್ತವೆ, ನಿಮ್ಮ ಬ್ರೈನ್ ಏನಿರುತ್ತೆ ಅದು ಕೆಲಸ ಮಾಡುತ್ತೆ. ಸೊ ಈ ರೀತಿ ನೀವು ಯಾವುದೇ ಒಂದು ನರ್ವ್ ಇನ್ಫಾರ್ಮೇಷನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾನ್ಸ್ಫರ್ ಆಗಬೇಕು ಅಂತಂದರೆ ಈ ಇಂಪ ಏನು ಈ ಮಧ್ಯದಲ್ಲಿರುವಂತಹ ಸಿನಾಪ್ಸಿಸ್ ಏನಿದೆ ಆ ಗ್ಯಾಪ್ನ ಕ್ಲೋಸ್ ಮಾಡುವಂತಹ ಒಂದು ಕೆಮಿಕಲ್ ಏನಿರುತ್ತೆ ಅದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರನೇ ಈ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಅನ್ನೋದು ಬಹಳಷ್ಟು ಮುಖ್ಯ ಆಗುತ್ತೆ. ಆಮೇಲೆ ಬಹಳಷ್ಟು ರಿಸರ್ಚರ್ಸು ಅಂದರೆ ತುಂಬ ಜನ ಈ ಸೈನ್ ಸೈಂಟಿಸ್ಟ್ಗಳು ಅಥವಾ ವಿಜ್ಞಾನಿಗಳು ಏನು ಮಾಡ್ತಾರೆ, ಅವರು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಒಬ್ಬರು ಯಾರಪ್ಪ ಅಂತಂದರೆ ಎಲಿಯಟ್ ಅಂತೇಳಿ, ಓಕೆನಾ. ಎಲಿಯಟ್ ಎನ್ನುವಂತಹ ಒಬ್ಬ ವಿಜ್ಞಾನಿ ಏನು ಮಾಡ್ದ, ಅವನು ಹೇಳ್ದ, ಸೊ ಸಿಂಪಥೆಟಿಕ್ ನರ್ವ್ಸ್ ಅಂತ ಇರ್ತವೆ ಅಥವಾ ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಅಂತ ಇರ್ತವೆ. ಸಿಂಪಥೆಟಿಕ್ ನರ್ವ್ಸ್ಗಳಲ್ಲಿ ನಿಮಗೆ ಅಡ್ರಿನಾಲಿನ್ ಎನ್ನುವಂತಹ ಒಂದು ವಸ್ತು ಅಥವಾ ಕೆಮಿಕಲ್ ಏನಿರುತ್ತೆ ಅದು ನಿಮಗೆ ಈ ಒಂದು ಇನ್ಫಾರ್ಮೇಷನ್ನ ಪಾಸ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಅದು ಸಹಾಯ ಮಾಡುತ್ತೆ ಅಂತ ಅವನು ಹೇಳ್ದ. ಅದೇ ಥರ ಡಿಕ್ಸನ್ ಎನ್ನುವಂತಹ ಒಬ್ಬ ವಿಜ್ಞಾನಿ ಏನು ಹೇಳ್ದ, ಅವನೇನು ಮಾಡ್ದ, ಈ ವೇಗಸ್ ಎನ್ನುವಂತಹ ಒಂದು ನರ್ವ್ ಇದೆಯಲ್ಲ ಅದರಲ್ಲಿ ಅಸಿಟೈಲ್ ಕೋಲಿನ್ ಎನ್ನುವಂತಹ ಒಂದು ಕೆಮಿಕಲ್ಲು ಅಲ್ಲಿ ನಿಮಗೆ ಸೃಷ್ಟಿಯಾಗುತ್ತೆ. ಆ ಒಂದು ಅದು ನಿಮಗೆ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಅವಕ್ಕೆ ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಅಂತ ಹೇಳ್ತೀವಿ. ಅಥವಾ ಮಸ್ಕ್ಯಾರಿನ್ ಎನ್ನುವಂತಹ ಒಂದು ವಸ್ತುವನ್ನು ಹೋಲುವಂತಹ ಒಂದು ಕೆಮಿಕಲ್ಲು ನಿಮಗೆ ಈ ವೇಗಸ್ ಎನ್ನುವಂತಹ ನರ್ವ್ಗಳಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಅದು ಪ್ಯಾರಾಸಿಂಪಥೆಟಿಕ್ ಅಂತ ಇರುತ್ತೆ ಅಂತ ಹೇಳ್ದ. ಆದರೆ ಇನ್ನೂ ಒಂದು ವಿಷಯ ಭಾಳಷ್ಟು ಸ್ವಾರಸ್ಯಕರವಾದದ್ದು ಅಂತಂತಂದರೆ, ಇವಾಗ ನೋಡಿ, ಏನು ಈ ಹಾರ್ಟ್ಗಳಲ್ಲಿ ಅಥವಾ ಸ್ನಾಯುಗಳಲ್ಲಿ ಅಥವಾ ನಿಮಗೆ ಯಾವುದೇ ಒಂದು ಬಾಡಿ ಪಾರ್ಟ್ಗಳಲ್ಲಿ ಅಲ್ಲಿ ಮಿಂಚು ಸಂಚಲನೆ ಆಗಬೇಕು ಅಂತಂದರೆ ಯಾವುದೋ ಒಂದು ಕೆಮಿಕಲ್ಲು ರಿಲೀಸ್ ಆಗ್ತಾನೇ ಇದೆ ಅಂತ ಹೇಳುವಂತಹ ಒಬ್ಬ ಸಾಹಸಿ ಯಾರಪ್ಪ ಅಂತಂತಂದರೆ ಓಟೋ ಲ್ಯಾವಿ ಅಂತೇಳಿ. ಓಟೋ ಲೇವಿ ಎನ್ನುವಂತಹ ಒಬ್ಬ ಏನು ಸಾ ವಿಜ್ಞಾನಿ ಏನು ಮಾಡ್ದ, ಎರಡು ಹಾರ್ಟ್ಗಳು ತಗೊಂಡ, ಯಾರ್ದು? ಫ್ರಾಗ್ದು, ಸರಿನಾ? ಅಂದರೆ ಈ ಕಪ್ಪೆಯ ಎರಡು ಹಾರ್ಟ್ಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿ ಅವನೇನು ಮಾಡ್ದ, ಎರಡನ್ನೂ ಪರ್ಫ್ಯೂಷನ್ ಮಾಡ್ಕೊಂಡು ಕೂತ್ಕೊಂಡ. ಅಂದರೆ ಅವಕ್ಕೆ ಈ ಒಂದು ಸೊಲ್ಯೂಷನ್ಸ್ ಏನಿರುತ್ತೆ ಅದ್ರ ಅದ್ರ ಮೂಲಕ ಅವಕ್ಕೆ ಎನರ್ಜಿ, ಆಹಾರ ಎಲ್ಲನೂ ಕೊಡ್ತಾ ಅವನೇನು ಮಾಡ್ದ, ಅವೆರಡನ್ನೂ ಹ್ಯಾಂಗಿಂಗ್ ಮಾಡ್ದ. ಅವು ಎರಡಕ್ಕೂ ಅವನು ಸ್ಟಿಮ್ಯುಲೇಸ್ ಕೊಟ್ಕೊಂಡು ಹೋದ. ಅವಾಗೇನಾಗುತ್ತೆ ನೀವು ನೋಡಿ, ಈಗ ವೇಗಸ್ ನರ್ವ್ ಏನಿರುತ್ತೆ ಆ ನರ್ವ್ನ ಅವನು ಏನು ಸ್ಟಿಮ್ಯುಲೇಟ್ ಮಾಡಿದ ತಕ್ಷಣ ಏನಾಗುತ್ತೆ, ಒಂದು ಹಾರ್ಟ್ ಏನೋ ಏನೋ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಗಿದ ತಕ್ಷಣ ಆ ಅದರಿಂದ ಬರುವಂತಹ ಒಂದು ಏನು ಸೊಲ್ಯೂಷನ್ಸ್ ಏನಿರುತ್ತೆ ಆ ಸೊಲ್ಯೂಷನ್ನ ಇನ್ನೊಂದು ಹಾರ್ಟ್ಗೂ ಅವನು ಪರ್ಫ್ಯೂಸ್ ಮಾಡ್ದ. ಪರ್ಫ್ಯೂಸ್ ಮಾಡ್ದ ಅಂದರೆ ಹರಿಸ್ದ. ಆ ಇಲ್ಲಿರುವಂತಹ ಒಂದು ಹಾರ್ಟಿಂದ ಬಂದಂತಹ ಕೆಮಿಕಲ್ಲು ಇನ್ನೊಂದು ಹಾರ್ಟ್ಗೂ ಕೂಡ ಅದು ಟ್ರಾನ್ಸ್ಮಿಟ್ ಆಯಿತು ಅಂತ. ಟ್ರಾನ್ಸ್ಮಿಟ್ ಆಗಿದ ತಕ್ಷಣ ಎರಡನೇ ಹಾರ್ಟ್ನು ತನ್ನಷ್ಟು ತಾನು ಬಡ್ಕೋಬೇಕೋ ಬೇಡವೋ, ಅದೇನು ಮಾಡ್ತು, ಅದು ಕೂಡ ಸ್ಟಾಪ್ ಆಗಿಬಿಡ್ತು. ಅದು ಕೂಡ ಸ್ಟಾಪ್ ಆಗಿದ ತಕ್ಷಣ ಅಲ್ಲಿ ಒಂದು ಏನಿದೆ, ಓಕೆ, ಒಂದು ಒಂದು ಹಾರ್ಟ್ ಇದೆ, ಎರಡು ಹಾರ್ಟ್ ಇದೆ, ಓಕೆನಾ? ಇವೆರಡು ಒಂದು ಇದೊಂದು ಹಾರ್ಟು, ಇದೊಂದು ಹಾರ್ಟು, ಇವೆರಡನ್ನೂ ಜೊತೆಗೆ ಹೊಡಿತಾ ಇರ್ತವೆ. ಒಂದು ಹಾರ್ಟ್ಗೆ ನಾನು ಶಾಕ್ ಕೊಟ್ಟೆ ಅಂತ ಇಟ್ಕೊಳ್ಳಿ, ಒಂದು ಹಾರ್ಟ್ಗೆ ಶಾಕ್ ಕೊಟ್ಟಿದ ತಕ್ಷಣ ಇನ್ನೊಂದು ಹಾರ್ಟ್ ಕೂಡ ಸ್ಟಾಪ್ ಆಗೋಯ್ತು. ಯಾಕೆ ಸ್ಟಾಪ್ ಆಯಿತು ಅಂತಂತಂದರೆ, ಈ ಒಂದು ಮೊದಲನೇ ಹಾರ್ಟ್ ಏನಿರುತ್ತೆ ಅದು ಕೊಡುವಂತಹ ಒಂದು ರಾಸಾಯನಿಕ ಈ ಒಂದು ಪರ್ಫ್ಯೂಸೇಟ್ ಅಂತ ಏನು ಹೇಳ್ತೀವಿ, ಈ ಪರ್ಫ್ಯೂಸೇಟ್ನ ಮೂಲಕ ಅದು ಹರ್ಕೊಂಡು ಹೋಗಿ ಎರಡನೇ ಹಾರ್ಟ್ಗೂ ಅದು ರೀಚ್ ಆಗುತ್ತೆ. ರೀಚ್ ಆಗಿದ ತಕ್ಷಣ ಎರಡನೇ ಹಾರ್ಟ್ ಕೂಡ ಸ್ಟಾಪ್ ಆಗುತ್ತೆ. ಸೊ ಈ ಒಂದು ಎಕ್ಸ್ಪೆರಿಮೆಂಟ್ನ ಮಾಡಿದ್ದು ಯಾರಪ್ಪ ಅಂದರೆ ಓಟೋ ಲೇವಿ ಅಂತೇಳಿ. ಅವರು ಪ್ರೂವ್ ಪ್ರೂವ್ ಮಾಡಿದ್ರು, ಒಂದು ಹಾರ್ಟ್ನಿಂದ ಇನ್ನೊಂದು ಹಾರ್ಟು ಟ್ರಾನ್ಸ್ ಟ್ರಾನ್ಸ್ಮಿಟ್ ಆದಂತಹ ಒಂದು ಏನು ರಾಸಾಯನಿಕಗಳು ಅದೇನು ಮಾಡುತ್ತೆ, ಎರಡನೇ ಹಾರ್ಟ್ ಮೇಲೆ ಕಾರಣ ಒಂದು ತೊಂದರೆ ಕೊಟ್ಬಿಟ್ಟು ಅದನ್ನು ಸ್ಟಾಪ್ ಮಾಡ್ತಾ ಇದೆ. ಅಂದರೆ ಈ ಒಂದು ವೇಗಸ್ ಎನ್ನುವಂತಹ ಒಂದು ನರದಿಂದ ಹೊರಡುವಂತಹ ಒಂದು ಕೆಮಿಕಲ್ ಯಾವುದಪ್ಪ ಅಂದರೆ ಅಸಿಟೈಲ್ ಕೋಲಿನ್ ಎನ್ನುವಂತಹ ಒಂದು ವಸ್ತು ರಿಲೀಸ್ ಆಗುತ್ತೆ. ಆ ವಸ್ತುನೇ ಅಲ್ಲಿ ಹೋಗಿ ಎರಡನೇ ಹಾರ್ಟನ್ನ ಅದು ಸ್ಟಾಪ್ ಮಾಡ್ತಾ ಇದೆ ಅಂತೇಳಿ ಅವನೊಂದು ಪ್ರಿಡಿಕ್ಟ್ ಮಾಡ್ದ. ಅದು ಯಾವಾಗ ಅಂದರೆ ನೈನ್ಟೀನ್ ಟ್ವೆಂಟಿ ಸಿಕ್ಸ್ನಲ್ಲಿ ಅವನು ಓಟೋ ಲೇವಿ ಎನ್ನುವಂತಹ ಒಬ್ಬ ಮನುಷ್ಯ, ಒಬ್ಬ ಸೈಂಟಿಸ್ಟು ಈ ಒಂದು ರಿಸರ್ಚ್ನ ಮಾಡಿ ಕಂಡುಹಿಡ್ಕೊಂಡಂದ. ಅಲ್ಲಿಂದ ಅಸಿಟೈಲ್ ಕೋಲಿನ್ ಅನ್ನೋದು ಭಾಳಷ್ಟು ಮುಖ್ಯವಾದಂತಹ ಒಂದು ಕೆಮಿಕಲ್ಲು ನಮ್ಮ ಒಂದು ಫಾರ್ಮಕಾಲಜಿ ಅಂತ ಇಟ್ಕೊಂಡ್ರೆ. ಯಾಕೆ ಅಂತಂದರೆ ಅದ್ರ ಮೇಲೇ ಬಹಳಷ್ಟು ಪ್ರಾಡಕ್ಟ್ಸ್ಗಳು ರಿಲೀಸ್ ಆಗಿದ್ದಾವೆ. ಅದ್ರ ಮೇಲೆ ಅದನ್ನು ಇಟ್ಕೊಂಡು ಅದ್ರ ಫಂಕ್ಷನ್ಸ್ ಅಥವಾ ಅಂಟಾಗೋನಿಸ್ಟ್ಗಳು ಇಟ್ಕೊಂಡು ನಾವು ಭಾಳಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೇವೆ, ಭಾಳಷ್ಟು ಕಾಯಿಲೆಗಳನ್ನು ನಾವು ಟ್ರೀಟ್ಮೆಂಟ್ ಮಾಡೋದಕ್ಕೆ ನಾವು ಕಲ್ತ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಇನ್ವೆನ್ಷನ್ ಏನಿದೆ ಭಾಳಷ್ಟು ಮುಖ್ಯ ಆಗುತ್ತೆ. ಅದೇ ಥರ ಡೇಲ್ ಎನ್ನುವಂತಹ ಒಬ್ಬ ವ್ಯಕ್ತಿ ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಹದಿನಾಲ್ಕರಲ್ಲಿ ಅವನೇನು ಹೇಳ್ದ, ಪ್ಯಾರಾಸಿಂಪಥೆಟಿಕ್ ಸಿಸ್ಟಮ್ನ ಅಲ್ಲಿ ಅಸಿಟೈಲ್ ಕೋಲಿನ್ ಎನ್ನುವಂತಹ ಒಂದು ವಸ್ತು ಸ್ವ ಸರ್ಕ್ಯುಲೇಷನ್ ಇರುತ್ತೆ ಅಂತಲೂ ಅವನು ಹೇಳಿದ್ದ. ಅದೇ ಥರ ನಿಮಗೆ ಭಾಳಷ್ಟು ಹೊಸ ಹೊಸ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಟರ್ಸ್ಗಳು ಅಲ್ಲಿ ನಿಮಗೆ ಸಿಗ್ತವೆ. ಅದೇ ಥರ ಯಾವುದಪ್ಪ ಅಂದರೆ ಡೋಪಮೈನ್ ಇರ್ಬೋದು, ನಾರಾಡ್ರಿನಲಿನ್ ಇರ್ಬೋದು, ಅಡ್ರಿನಲಿನ್ ಇರ್ಬೋದು, ಆಮೇಲೆ ಫೈವ್ ಎಚ್ ಟಿ ಸೆರಟೋನಿನ್ ಇರ್ಬೋದು, ಆಮೇಲೆ ಗ್ಲುಟಾಮಿಕ್ ಆ್ಯಸಿಡ್ ಇರ್ಬೋದು, ಆಮೇಲೆ ಗ್ಯಾಬಾ ಇರ್ಬೋದು, ಪ್ಯೂರಿನ್ ಇರ್ಬೋದು, ಪೆಪ್ಟೈಡ್ಸ್ ಇರ್ಬೋದು. ಇವೆಲ್ಲನೂ ಏನು ಮಾಡ್ತದೆ ಅಂದರೆ ಅವು ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಟರ್ಗಳಾಗಿ ಕೆಲಸ ಮಾಡಿ ತನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾವೆ ಅಂತೇಳಿ ನಾವು ಇತ್ತೀಚೆಗೆ ಬಹಳಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ. ಆದರೆ ಈ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಟರ್ ಏನಿದೆ, ಆ ಒಂದು ಆ ಹೆಸರು ಪಡ್ಕೊಳ್ಳೋದಕ್ಕೆ ಒಂದು ಕೆಮಿಕಲ್ಗೆ ಅದು ಯಾವ ಅರ್ಹತೆಗಳಿರಬೇಕು, ಯಾವ ಅರ್ಹತೆಗಳಿರ್ಬೇಕು ಅಂದರೆ, ಒಂದು ಮೊದಲನೆಯದಾಗಿ ಅದು ಈ ಪ್ರೀ ಸಿನಾಪ್ಟಿಕ್ ಜಂಕ್ಷನಲ್ಲಿ ಅದು ಸಿಂಥಸೈಸ್ ಆಗಬೇಕು. ಒಂದು ಕೆಮಿಕಲ್ಸ್ಗಳು ಎಲ್ಲ ಸೇರಿಕೊಂಡು ಒಂದು ಎನ್ಸೈಮ್ ಇಟ್ಕೊಂಡು ಅದು ಸಿಂಥಸೈಸ್ ಅಂದರೆ ಅಲ್ಲಿ ಅದು ಮ್ಯಾನುಫ್ಯಾಕ್ಚರ್ ಆಗಬೇಕು. ಎಲ್ಲಿ? ಪ್ರೀ ಜಂಕ್ಷನಲ್ ನ್ಯೂರಾನ್ ಆ ಒಂದು ಜಾಗದಲ್ಲಿ ಅದು ಸಿಂಥಸೈಸ್ ಆಗಬೇಕು. ಅದಾದಮೇಲೆ ಯಾವಾಗ ನರ್ವ್ ಇಂಪಲ್ಸ್ ಬರುತ್ತೆ ಅದು ರಿಲೀಸ್ ಆಗಬೇಕು, ಸರಿನಾ? ರಿಲೀಸ್ ಆದಮೇಲೆ ಏನಾಗಬೇಕು, ಆ ಒಂದು ಟ್ರಾನ್ಸ್ಮಿಷನ್ ಟೈಮಲ್ಲಿ ಸಪೋರ್ಟ್ ಮಾಡಬೇಕು, ಸರಿನಾ? ಆ ಒಂದು ನರ್ವ್ ಇಂಪಲ್ಸು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೆ ಅದು ಸಪೋರ್ಟ್ ಮಾಡಬೇಕು. ಆಮೇಲೆ ಯಾವುದಾದ್ರೂ ಒಂದು ಅಂಟಾಗೋನಿಸ್ಟು ಅಂದರೆ ಇದು ಯಾವುದಾದ್ರೂ ಒಂದು ಅಂಟಾಗೋನಿಸ್ಟ್ನ ಹುಡುಕಿದ್ರೆ ಆ ಒಂದು ಅಂಟಾಗೋನಿಸ್ಟಿಂದ ಇದು ಮಾಡಿರೋಂಥ ಎಲ್ಲ ಕೆಲಸವನ್ನು ರಿವರ್ಸ್ ಆಗಬೇಕು. ಸೊ ಈ ರೀತಿಯಾದಂತಹ ಅರ್ಹತೆಯನ್ನು ಇರುವಂತಹ ಯಾವುದೇ ಒಂದು ಕೆಮಿಕಲ್ಗಳಿಗೆ ನಾವೇನು ಹೇಳ್ತೀವಿ, ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಟರ್ ಅಂತೇಳಿ ನಾವು ಅದಕ್ಕೆ ಒಂದು ಮನ್ನಣೆಯನ್ನು ಕೊಡ್ತೇವೆ ಅಂತೇಳಿ ಈ ನಮ್ಮ ವಿಜ್ಞಾನಿಗಳು ಹೇಳ್ತಾರೆ. ಅಂದರೆ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಟರ್ ಅಂದರೆ ಏನಾಗಬೇಕು, ಅದು ಒಂದು ಪ್ರೀ ಜಂಕ್ಷನಲ್ಲಿ ಸಿಂಥಸೈಸ್ ಆಗಬೇಕು, ಸ್ಟೋರ್ ಆಗಿರಬೇಕು, ಇಂಪಲ್ಸ್ ಬಂದಮೇಲೆ ರಿಲೀಸ್ ಆಗಬೇಕು, ರಿಲೀಸ್ ಆದಮೇಲೆ ಆ ನರ ನರ್ವ್ ಇಂಪಲ್ಸ್ ಏನಿದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾನ್ಸ್ಮಿಟ್ ಆಗೋದಕ್ಕೆ ಸಹಾಯ ಮಾಡಬೇಕು. ಈ ಎಲ್ಲ ಅರ್ಹತೆಗಳನ್ನು ಆಮೇಲೆ ಡೆಸ್ಟ್ರಾಯ್ ಆದಮೇಲೆ ಸುಮ್ಮನೆ ಆಗ್ಬಿಡ್ಬೇಕು, ಬೇಕಾದಾಗ ಹೊಸದು ಸಿಂಥಸೈಸ್ ಆಗಿ ಅದು ಮತ್ತೆ ಆ ಜಾಗವನ್ನು ಸೇರಬೇಕು, ಮತ್ತು ತನ್ನ ಕಾರ್ಯಗಳಲ್ಲಿ ಏನು ನರಗಳ ಕಾರ್ಯಗಳಲ್ಲಿ ಬಹಳಷ್ಟು ಸಹಾಯವನ್ನು ಮಾಡಬೇಕು ಅಂತೇಳಿ. ಸೊ ಈ ಎಲ್ಲ ವಿಷಯಗಳನ್ನು ನಾನು ನಿಮಗೆ ಈ ಮೂಲಕ ಕನ್ನಡದಲ್ಲಿ ನಾನು ಸೇರ್ಕೊಳ್ಳೋ ಹೇಳ್ಕೊಟ್ಟಿರೋದ್ರಿಂದ ನಿಮಗೆ ಹೆಚ್ಚಿನ ಒಂದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಈಗ ನನ್ನ ಒಂದು ಪಾಠ, ಇವತ್ತಿನ ಪಾಠ ಕನ್ನಡ ಫಾರ್ಮಕಾಲಜಿ ಇವತ್ತು ಮುಗೀತಾ ಮುಗೀತು ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಒಂದು ವಿಷಯದಲ್ಲಿ ಮತ್ತೆ ನಿಮ್ಮೊಂದಿಗೆ ಸೇರ್ತೇನೆ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ನಾನು Dr. Shiva Murthy N.